ಹರೇ ಕೃಷ್ಣ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಇವತ್ತು ನಿಮಗೆ ಒಂದು ವಂಡರ್ಫುಲ್ ಬಸ್ಸಾರು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ನೋಡಿ, ಇದು ಈ ಸೊಪ್ಪು ಬಂದುಬಿಟ್ಟು ಈ ಕಡಲೆಕಾಳು ಹಾಕಿರ್ತಾರಲ್ವ, ಅದ್ರದ್ದು ಚಿಗುರು. ಇದು ಚಿಗುರಲ್ಲಿ ಬಸ್ಸಾರು ಮಾಡೋದು ಹೇಗೆ ಅಂತ ಇದು ಫಸ್ಟ್ ಟೈಮ್ ನಾನು ಮಾಡ್ತಾಯಿರೋದು. ಇದ್ರ ಬಗ್ಗೆ ನನಗೂ ಗೊತ್ತಿರಲಿಲ್ಲ. ನಮ್ಮೂರಲ್ಲಿ ಪಕ್ಕದ ಮನೆಯವ್ರು ಮಾಡಿದರು, ಅದು ಹೇಗೆ ಮಾಡೋದು ಅಂತ ತಿಳಿಸ್ಕೊಂಡು ಟೇಸ್ಟಾಗಿತ್ತು, ಅದು ತುಂಬ ಚೆನ್ನಾಗಿತ್ತು ಅದು ಸೊಪ್ಪು. ನಾನು ಅದಕ್ಕೆ ನಮ್ಮ ಚಿಕ್ಕಮ್ಮಂಗೆ ಹೇಳಿ ತರಿಸ್ಕೊಂಡು ಮಾಡ್ತಾಯಿದ್ದೀನಿ. ಈ ಕಡೆ ಇಲ್ಲಿ ಬೇಳೆ ಬೇಯ್ತಾ ಇದೆ ನೋಡಿ, ಬೆಂದಿದೆ ಬೇಳೆ ಸ್ವಲ್ಪ. ಅದಕ್ಕೆ ಈಗ ನಾನು ಸೊಪ್ಪನ್ನು ತೊಳೆದು ಎತ್ತಿಟ್ಕೊಂಡಿದ್ದೆ. ತೊಳೆದಿರೋದನ್ನು ಸೊಪ್ಪು ಹಾಕ್ತಾಯಿದ್ದು. ಇದು ಎಷ್ಟು ಸ್ಮೂತ್ ಇರುತ್ತೆ ಅಂದರೆ ಒಳ್ಳೆ ಹತ್ತಿ ಮುಟ್ದಂಗಿರುತ್ತೆ ಇದು, ಅಷ್ಟು ಚೆನ್ನಾಗಿದೆ. ಘಮನೂ ಅಷ್ಟೇ ಅಷ್ಟೇ ಟೇ ಘಮ ತುಂಬ ಚೆನ್ನಾಗಿ ಸ್ಮೆಲ್ ಬರುತ್ತೆ. ಸೊಪ್ಪು ಹಾಕಿದ ಮೇಲೆ ಟೇಸ್ಟಿಗೆ ರುಚಿಗೆ ತಕ್ಕಷ್ಟು ಉಪ್ಪು ಉಪ್ಪನ್ನು ಹಾಕ್ತಾಯಿದ್ದೀನಿ. ಆ್ಯಕ್ಚುಲಿ ಈ ಸೊಪ್ಪಿನಲ್ಲಿ ಈ ಥರ ಮಾಡ್ತಾರೆ ಅನ್ನೋದು ನನಗಿದೆ ಫಸ್ಟ್ ಗೊತ್ತಿರೋದು. ಸೊ ಹಾಗಾಗಿ ನಾನು ಮಾಡ್ತಾಯಿದ್ದೀನಿ. ಅದಕ್ಕೆ ಬೇಕಾಗಿರೋಂಥ ಬಸ್ಸಾರಿಗೆ ಬೇಕಾಗಿರೋಂಥದ್ದು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಈರುಳ್ಳಿ ಒಂದು ನಾಲ್ಕು ಈರುಳ್ಳಿ ತೊಗೊಂಡಿದ್ದೀನಿ, ಒಣಮೆಣ್ಸಿನ್ಕಾಯಿ ತೊಗೋಬೇಕಿತ್ತು. ಹಸಿಮೆಣ್ಸಿನ್ಕಾಯಿ ಅಷ್ಟು ಇದಿರಲ್ಲ ಅಂತ ಹಸಿಮೆಣ್ಸಿನ್ಕಾಯಿನೇ ಒಣಗಿರುತ್ತಲ್ವ, ಆದರೆ ಒಂಥರ ರೆಡ್ ಕಲರ್ ಆಗಿರುತ್ತಲ್ಲ, ಅದನ್ನು ತೊಗೊಂಡಿದ್ದೀನಿ. ಟೊಮೊಟೊ ತೊಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು, ತೆಂಗಿನ ತುರಿ, ಮೆಣಸು, ಜೀರಿಗೆ ಇಷ್ಟನ್ನು ತೊಗೊಂಡಿದ್ದೀನಿ ನಾನು. ಬಸ್ಸಾರಿಗೆ ಮಾಮೂಲಿ ಏನು ಬಸ್ಸಾರಿಗೆ ಹಾಕ್ತೀವೋ ಅದೇ ಥರ ಬಸ್ಸಾರಿಗೆ ಇದನ್ನು ನಾನು ಒಂದು ಎರಡು ಮೂರು ಸ್ಪೂನು ಎಣ್ಣೆ ಹಾಕ್ಬಿಟ್ಟು ಬಾಣಲಿಗೆ ಹುರ್ಕೋತಾ ಇದ್ದೀನಿ. ಏನೇನು ಇದೆಲ್ಲ ತೊಗೊಂಡಿದ್ದೀನಲ್ವ, ಬೆಳ್ಳುಳ್ಳಿ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಹಣ್ಣುಗಾಯಿ ಅಂತಾರಲ್ವ ಅದು, ಆಮೇಲೆ ಜೀರಿಗೆ, ಕಾಯಿ ತುರಿ, ಇದನ್ನೆಲ್ಲನೂ ನಾನು ರೋಸ್ಟ್ ಮಾಡ್ಕೋತಾ ಇದ್ದೀನಿ. ಎಣ್ಣೆಯಲ್ಲಿ ಹುರ್ಕೋತಾ ಇದ್ದೀನಿ ಇದನ್ನೆಲ್ಲ ನಾನು. ತುಂಬ ಟೇಸ್ಟಾಗಿರುತ್ತೆ ಈ ಸಾಂಬಾರು. ನಾನು ಇದೇ ಫಸ್ಟ್ ನನಗೆ ಇದು ಸಾರು. ಈ ಕಡೆ ಹುಣ್ಸೆಹಣ್ಣ ನೆನೆಸಿಡ್ತಾ ಇದ್ದೀನಿ, ಅದೇ ಹುಳಿಗೆ ಹುಳಿ ಬೇಕಲ್ವ, ಅದು ಈಗ ತಾನೇ ಬಿಟ್ಟಿರೋ ಹುಣ್ಸೆಹಣ್ಣದು, ದೋರ್ಗಾಯಿ ಅಂತಾರಲ್ಲ ಅದು, ಅದನ್ನು ನೆನೆಸಿದ್ದೀನಿ. ಈ ಕಡೆ ಹುರಿದು ಇಟ್ಕೊಂಡಿದ್ನಲ್ವ, ಇದು ತಣ್ಣಗಾಗಿತ್ತು. ಸೊ ಮಿಕ್ಸಿ ಮಾಡೋಣ ಅಂತ ಮಿಕ್ಸಿ ಜಾರಿಗೆ ಹಾಕೋತಾ ಇದ್ದೀನಿ. ಇದಕ್ಕೆ ನಾನು ಒಂದು ಮಿಸ್ ಮಾಡಿದ್ದೀನಿ, ಏನಪ್ಪ ಅಂದರೆ ಬೇಳೆ. ಆ್ಯಕ್ಚುಲಿ ನಾನು ಬೇಳೆ ಸಹ ಅದು ಬಸ್ಸಾರಿಗೆಲ್ಲ ಬೇಳೆ ಹಾಕೇ ಹಾಕ್ತೀನಿ, ಏನೇ ಸೊಪ್ಪು ಹಾಕಿದ್ರು. ಇದಕ್ಕೆ ನಾನು ಹಾಕಿಲ್ಲ, ಬೇಡ ಅಂತ.
ರುಬ್ಬೋದಕ್ಕೆ ಬೇಳೆ ಹಾಕ್ಕೊಂಡಿಲ್ಲ. ರುಬ್ಬಿರೋದನ್ನು ನಾನು ಅದೇ ಬೇಯಿಸಿರೋ ಪಾತ್ರೆಯಲ್ಲೇ ರುಬ್ಬಿರೋದನ್ನು ಹಾಕಿ ಸಾಮಾನ್ಯವಾಗಿ ನಾನು ಬಸ್ಸಾರಿಗೆಲ್ಲ ನಾನು ಒಗ್ಗರಣೆ ಹಾಕೋಕ್ಕೆ ಹೋಗೋದಿಲ್ಲ, ಯಾಕಂದರೆ ಇದನ್ನು ಎಣ್ಣೆಯಲ್ಲೇ ರೋಸ್ಟ್ ಮಾಡ್ಕೊಂಡಿರ್ತೀವಲ್ಲ ರುಬ್ಬಬೇಕಾಗಿರೋದನ್ನೆಲ್ಲ, ಅದಕ್ಕಾಗಿ ನಾನು ಒಗ್ಗರಣೆ ಎಲ್ಲ ಏನೂ ಹಾಕೋದಿಲ್ಲ. ಹುಣ್ಸೆಹಣ್ಣು ಹಾಕಿ ಉಜ್ಕೋತಾ ಇದ್ದೀನಿ. ಅದ್ರ ಹುಳಿಗೆ ಎಷ್ಟು ಬೇಕೋ ಅಷ್ಟು ಹುಳಿ, ಇದು ಹೊಸ ಹುಣ್ಸೆಹಣ್ಣಲ್ವ, ಸ್ವಲ್ಪ ಹುಳಿ ಜಾಸ್ತಿ ಇರುತ್ತೆ, ಸೊ ನೋಡಿಕೊಂಡು ಹುಳಿ ಹಾಕ್ಕೋಬೇಕು. ಹುಳಿ ಹಾಕ್ಕೊಂಡೆ. ಆಮೇಲೆ ಎಷ್ಟು ಬೇಕೋ ಅಷ್ಟು ನೀರು ನೋಡಿಕೊಂಡು ಹದವಾಗಿ ನೋಡಿ ತಿಕ್ಕಾಗಿದೆ, ಅಂದರೆ ಸ್ವಲ್ಪ ಗಟ್ಟಿಯಾಗಿದೆ. ಉರಿ ಇಡ್ತಾ ಇದೆ ಅಂದರೆ ಬೇಯಿಸೋಕ್ಕೆ ಒಂದು ಕುದಿ ಬೇಯಬೇಕದು ಚೆನ್ನಾಗಿ, ಈ ಥರ ಟೇಸ್ಟಾಗಿರುತ್ತೆ. ಒಂದು ಸ್ವಲ್ಪ ಕುದಿಸ್ಬೇಕು ಅದನ್ನು ಚೆನ್ನಾಗಿ. ಕುದ್ದಿದೆ, ಇದು ಸಾಂಬಾರಾಯಿತು. ಈ ಕಡೆ ನಾನಿಲ್ಲಿ ಸೊಪ್ಪು ಒಗ್ಗರಣೆಗೆ ಸಾಮಾನ್ಯವಾಗಿ ನಾನು ಒಗ್ಗರಣೆಗೆ ಎರಡು ಸ್ಪೂನು ಎಣ್ಣೆ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಅಷ್ಟೇ ಹಾಕ್ಕೊಳ್ಳೋದು, ಈರುಳ್ಳಿ ಕಾಯಿ ತುರಿ ಅಷ್ಟೇ ಹಾಕ್ಕೊಳ್ಳೋದು. ಈ ಹಸಿಮೆಣ್ಸಿನ್ಕಾಯಿ ನಾನೇ ಒಣಮೆಣ್ಸಿನ್ಕಾಯಿ ಎಲ್ಲ ಹಾಕ್ತಾರಲ್ಲ, ಆ ಥರ ಎಲ್ಲ ಹಾಕಲ್ಲ. ಹಾಕ ಯಾಕೆಂದರೆ ಚಿಕ್ಕ ಮಕ್ಕಳೆಲ್ಲ ತಿಂತಾರಲ್ವ, ಸೊ ಹಂಗಾಗಿ ನಾನು ಈರುಳ್ಳಿಗೆ ಈರುಳ್ಳಿ ಅಷ್ಟೇ ಹಾಕ್ಕೊಳ್ಳೋದು. ಫ್ರೈ ಆಗಿದೆ ಈರುಳ್ಳಿ. ಈಗ ನಾನು ಇದಕ್ಕೆ ಸೊಪ್ಪು ಹಾಕ್ಕೊತಿದ್ದೀನಿ. ಸೊಪ್ಪೆಲ್ಲ ಏನು ಹಿಂಡೋಕೆ ಹೋಗೋದಿಲ್ಲ, ಯಾಕಂದರೆ ಹಿಂಡ್ಬಿಟ್ರೆ ಅದ್ರದ್ದು ಇದು ಟೇಸ್ಟೇ ಇರೋದಿಲ್ಲ. ಸೊ ಹಂಗಾಗಿ ನಾನು ಸೊಪ್ಪನ್ನ ಹಂಗೆ ಬಸ್ಬಿಟ್ಟಿರ್ತೀನಲ್ವ, ಅದನ್ನೇ ಹಂಗೆ ಒಗ್ಗರಣೆಗೆ ಹಾಕ್ಬಿಡ್ತೀನಿ. ಹಿಂಡಿದ್ರೆಲ್ಲ ಒಂಥರ ಪುಡಿ ಪುಡಿ ಇದ್ದಂಗೆ ಇರುತ್ತೆ, ತಿನ್ನೋಕ್ಕೂ ಅಷ್ಟು ಟೇಸ್ಟ್ ಇರೋದಿಲ್ಲ. ಸೊ ಹಂಗಾಗಿ ಹಿಂಡೋದಿಲ್ಲ ನಾನು ಸೊಪ್ಪನ್ನು. ಸೋಸ್ಬಿಟ್ಟು ಇದು ಮಾಡ್ತೀನಿ. ತೆಂಗಿನ ತುರಿ ಹಾಕ್ತಾಯಿದ್ದೀನಿ. ತುಂಬ ಟೇಸ್ಟಾಗಿದೆ ನೋಡಿ. ಯಾರ್ಯಾರೆಲ್ಲ ನನ್ನ ಚಾನಲಲ್ಲಿ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನೋಡಿ ಪ್ಲೀಸ್, ಒಂದು ಲೈಕ್ ಕೊಡಿ. ನೋಡಿ ಈ ಥರ ಇರುತ್ತೆ ಬಸ್ಸಾರು. ಊಟ ಮಾಡಿ ಮಾಡಿಕೊಂಡು ತುಂಬ ಚೆನ್ನಾಗಿರುತ್ತೆ. Thank you for watching.